ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ, ಎಲ್ಲ ಸ್ನೇಹಿತರಿಗೂ ನಮಸ್ಕಾರ, ನನ್ನೆಲ್ಲ ಬಂಧು ಮಿತ್ರರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನನ್ನ ಸುಮಾರು ಒಂದು ಎರಡು ವರ್ಷಗಳ ಹಿಂದಿನಿಂದನೂ ನನ್ನ ವಿಡಿಯೋವನ್ನು ನೀವೆಲ್ಲ ನೋಡಿ ಯಶಸ್ವಿ ಮಾಡಿಸಿದ್ದೀರಿ ಮತ್ತು ಎರಡು ಸಾವಿರದ ಎಂಟುನೂರೈವತ್ತಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ. ಅದು ನಿಜವಾಗಿ ನಾನು ನಿಮಗೆ ಧನ್ಯವಾದ ಹೇಳ್ಕೊತೀನಿ. ನಿಮ್ಮಿಂದ ನನ್ನ ವಿಡಿಯೋ ಒಂದು ಉತ್ತಮ ಮಟ್ಟಕ್ಕೆ ಹೋಗಿದೆ ನಮ್ಮ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನಮ್ಮ ಸ್ನೇಹಿತರಿಗೆ ಒಂದು ಒಳ್ಳೆಯ ವಿಚಾರ ಕೊಡಬೇಕು ಅಂತೇಳಿ ನಮ್ಮ ರಾಜೀವ್ ದೀಕ್ಷಿತ್ ಅವರು ಹೇಳಿರುವಂಥ ಪ್ರಕಾರ, ರಾಜೀವ್ ದೀಕ್ಷಿತ್ ಅಂದರೆ ಸ್ವದೇಶಿ ಅಭಿಯಾನದವರು, ಅವರು ಹೇಳಿರೋ ಪ್ರಕಾರ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಎಲ್ರಿಗೂ. ನಾವು ಕೇವಲ ನೀರು ಕುಡಿಯುವಂಥ ಒಂದು ವಿಚಾರದಿಂದನೇ ಎಪ್ಪತ್ತು ಪರ್ಸೆಂಟ್ ರೋಗನ ತಂದುಕೊಡ್ತಾ ಇದ್ದೀವಿ ಅಂಥೇಳಿ ಒಂದು ಮಾಹಿತಿ ಇದೆ. ಇದನ್ನು ನಮ್ಮ ದೊಡ್ಡ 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 ಋಷಿಮುನಿಗಳು, ನಮ್ಮ ದೊಡ್ಡ ದೊಡ್ಡ ಪಂಡಿತರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ, ನಮ್ಮ ಸ್ವದೇಶಿ ಪಂಡಿತರುಗಳು, ಆಯುರ್ವೇದಿಕ್ ಪಂಡಿತರುಗಳು. ಇವತ್ತು ನಾನು ನಿಮಗೆ ಈ ಕೆಲವೊಂದು ವಿಚಾರ ಮಾತಾಡಬೇಕಾದ್ರೆ ನನಗೇನಾದರೂ ಒಂದು ಕ್ವಾಲಿಫಿಕೇಷನ್ ಬೇಕು. ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಸುಮ್ಮನೆ ಮಾತಾಡ್ತಾ ಇಲ್ಲ. ನಾನು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡಬಹುದು, ಸೊಪ್ಪು ಹಣ್ಣು ತರಕಾರಿಗಳ ಬಗ್ಗೆ ಮಾತಾಡಬಹುದು, ಯಾವ ರೋಗ ಏನಕ್ಕೆ ಬರುತ್ತೆ, prevention is better than cure ಅಂದರೆ ರೋಗ ಬರೋದಕ್ಕೆ ಮುಂಚೆ ನಮ್ಮ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೋಬಹುದು. ಸುಖ ಸುಮ್ಮನೆ ಆಸ್ಪತ್ರೆಗಳಿಗೆ ನಮ್ಮ ಮನೆಯಲ್ಲಿ ನಾವು ಕೆಲವಾರು ಸಮಸ್ಯೆಗಳ ತಪ್ಪು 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 ಮಾಡೋದ್ರಿಂದ ನಮಗೆ ರೋಗ ಬರ್ತಾ ಇದೆ, ಅದನ್ನು ನಾವು ತಡೆಯೋಣ ಅಂತೇಳಿ ನಿಮ್ಮ ಬಗ್ಗೆ ನಿಮ್ಮ ಜೊತೆಯಲ್ಲಿ ಮಾತಾಡಬೇಕು ಅಂತಿದ್ದೀನಿ. ಇವತ್ತು ನನಗೆ ನ್ಯೂಟ್ರಿಷನ್ ಬಗ್ಗೆ ಮಾಹಿತಿ ಕೊಡಬಹುದು, ತರಕಾರಿ ಬಗ್ಗೆ, ಹಣ್ಣು ಬಗ್ಗೆ, ಸೊಪ್ಪು ಬಗ್ಗೆ, ಯಾವುದೇ ಒಂದು ರೋಗಗಳು ಯಾಕೆ ಬರುತ್ತೆ, ಆ ರೋಗವನ್ನು ನಾವು ಹೇಗೆ ತ ಬರದೇ ಇರುವಾಗ ತಡೆಗಟ್ಟಬೋದು ಅಂತೇಳಿ ಸರ್ಟಿಫಿಕೇಷನ್ ಅಂದರೆ ಆಹಾರದ ಬಗ್ಗೆ ಮಾತಾಡ್ಬೋದು ಅಂತೇಳಿ ಇಡೀ ಜಗತ್ತಿನ ಈ ಆಯುರ್ವೇದಿಕ್ ರಿಸರ್ಚ್ ಮಾಡಿ ಇಡೀ ಜಗತ್ತಿನ ನಂಬರ್ ಒನ್ ಪ್ಲೇಸಲ್ಲಿರುವಂಥ ನಮ್ಮ ಸ್ವದೇಶಿಯ ಒಂದು ಕಂಪನಿಯ ಒಂದು ಮಾಹಿತಿ, ಆ ಮಾಹಿತಿಯ ತಂತ್ರಜ್ಞಾನದಿಂದ ನಾವು ಜ್ಞಾನ ತಗೊಂಡು ಇವತ್ತು ಸರ್ಟಿಫೈಡ್ ಆಗಿದ್ದೀನಿ. ಇದನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೋಬೋದು. ಇವತ್ತು ನೀರು ಯಾಕೆ ಬೇಕು ಅಂತ ಜಸ್ಟ್ ಒಂದು ಸ್ವಲ್ಪ ನೋಡೋದಾದರೆ, ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ನೀರು ಎಪ್ಪತ್ತು ಪರ್ಸೆಂಟು ನೀರಿನಿಂದ ಆಗಿದೆ ನಮ್ಮ ದೇಹ. ನಮ್ಮ ದೇಹದ ಅತಿ ಹೆಚ್ಚಿನ ಕೆಲಸಗಳಾಗೋದು ನೀರಿಂದ. ಯಾಕೆ ಕುಡಿಬೇಕು ನೀರು? ದೇಹದಲ್ಲಿ ಉಷ್ಣಾಂಶವನ್ನು ಕಮ್ಮಿ ಮಾಡೋಕ್ಕೆ, ತಿಂದ ಆಹಾರ ಸರಿಯಾಗಿ ಡೈಜೆಷನ್ ಆಗೋಕ್ಕೆ, ಮತ್ತು ಕಲ್ಮಶಗಳು ಹೊರಗೋಗೋಕ್ಕೆ, ನಮ್ಮ ಬುದ್ಧಿಶಕ್ತಿ ಚುರುಕಾಗಿ ಕೆಲಸ ಮಾಡೋದಕ್ಕೆ ಬೇಕು, ನಮ್ಮ ಸ್ಕಿನ್ನಲ್ಲಿ ಗ್ಲೋ ಬರೋದಕ್ಕೆ ಅಂದರೆ ಸ್ಕಿನ್ ಆರೋಗ್ಯವಾಗಿರೋದಕ್ಕೆ ಬೇಕು. ಈ ಥರದಕ್ಕೆ ಸಿಕ್ಕಾಪಟ್ಟೆ ತುಂಬ ವಿಚಾರಕ್ಕೆ ನೀರು ಬೇಕು. ಆದರೆ ನಾವು ನೀರು ಕುಡಿಯೋದು ತಪ್ಪು ತಪ್ಪು ಮಾಡೋದ್ರಿಂದ ತುಂಬ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತ ಜಸ್ಟ್ ಒಂದು ನೋಡೋಣ. ನೋಡಿ, ಒಂದನೇದು, ಒಬ್ಬ ಮನುಷ್ಯ ಇಪ್ಪತ್ತು ಕೆ ಜಿ ಇದ್ದರೆ ಒಂದು ಲೀಟ್ರ್ ನೀರು ಕುಡಿಬೇಕು. ಅದೇ ಯಾವಾಗ ಕುಡಿಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ನೋಡಿ, ನಾವು ಕೆಲವರೆಲ್ಲ ಏನು ಮಾಡ್ತಾ ಇದ್ದಾರೆ, ಎಂಬತ್ತು ಪರ್ಸೆಂಟ್ ಜನ ಒಂದು ವರದಿ ಹೇಳುತ್ತೆ, ಊಟ ಮಾಡುವಾಗ ನೀರು ಕುಡಿತಾರೆ, ಅದರಿಂದ ವಿಪರಿ ಅದು ನೀರು ವಿಷಕ್ಕೆ ಸಮಾನ ಅಂತ ಕೆಲವರು ಹೇಳ್ತಾರೆ. ನೀರು ಕುಡಿದು ವಿಷ ಆಗಲ್ಲ, ಆದರೂ ಕೂಡ ತಪ್ಪು ತಪ್ಪಾದ ಕ್ರಿಯೆಗಳು ನಡೆಯುತ್ತೆ ಅಂತೇಳಿ ಅದ್ರ ಬಗ್ಗೆ ಒಂದು ಡಿಸ್ಕಸ್ ಮಾಡೋಣ. ಊಟ ಮಾಡುವ ಸೆಂಟ್ರಲ್ಲಿ ನಾವು ಏನಾದರೂ ನೀರು ಕುಡಿದಿದ್ದು ನಿಜ ಅಂದರೆ ನಮ್ಮ ದೇಹದಲ್ಲಿ ಇಲ್ಲಿ ಜೀರ್ಣ ಪಡ ಸರಿಯಾಗಿ ಡೈಜೆಷನ್ನು ಇಲ್ಲಿ ಜೀರ್ಣ ಆಗೋದಲ್ಲದೆ ಇಲ್ಲಿ ಜಗಿಯಲ್ಪಡ್ತೀವಿ ನಾವು, ಜಗಿಯಲ್ಪಡುತ್ತೆ ಆಹಾರಗಳು. ಇಲ್ಲಿ ಸರಿಯಾಗಿ ಜಗಿಯಲ್ಪಡದ ಆಹಾರ ಇಲ್ಲಿ ಚೆನ್ನಾಗಿ ಡೈಜೆಷನ್ ಆಗಿ ಎಲ್ಲ ಕರೆಕ್ಟಾಗಿ ಪುಡಿ ಪುಡಿ ಪುಡಿಯಾಗಿ ಹೊರಗಡೆ ತೊಗೊಂಡು ಒಳಗೆ ತೊಗೊಂಡೋಗೋಕ್ಕೆ ಯೂರಿಕ್ ಆ್ಯಸಿಡ್ ಪ್ರೊಡಕ್ಷನ್ ಆಗುತ್ತೆ ನಮ್ಮ ದೇಹದಲ್ಲಿ. ಈ ಯೂರಿಕ್ ಆ್ಯಸಿಡ್ ಪ್ರೊಡಕ್ಷನ್ ಆಗಿರುವಾಗ ನಾವು ನೀರು ಕುಡಿದ್ರೆ ಅದು ಮುಂದೆ ಪಾಸ್ ಆಗುತ್ತೆ, ಮತ್ತು ಸ್ವಲ್ಪ ಪ್ರೊಡಕ್ಷನ್ ಆಗುತ್ತೆ, ಮತ್ತು ನೀರು ಕುಡಿತೀವಿ, ಮತ್ತು ಮುಂದೋಗುತ್ತೆ. ಆಗ ಆಹಾರ ಕೊಳತು ಮುಂದೋಗುತ್ತೆ. ಆಹಾರ ಕೊಳತು ಮುಂದೋಯ್ತು ಅಂದರೆ ಏನರ್ಥ? ಅದು ನಮ್ಮ ಡೈ ಡೈಜೆಷನ್ ಆಗಲ್ಲ, ತಿಂದಿದ್ದು ನಮಗೆ ಹತ್ ಹತ್ತುತ್ತಾ ಇಲ್ಲ, ದೇಹಕ್ಕೆ ವರ್ಕ್ ಆಗ್ತಾ ಇಲ್ಲ ಅಂಥೇಳಿ. ಹಂಗಾಗಿ ನಾವು ನೀರು ಕುಡಿಯೋದನ್ನು ಆ ಊಟ ಮಾಡುವಾಗ ಇಟ್ಕೋಬಾರ್ದು. ನೀರು ಕುಡಿಯೋ ಪದ್ಧತಿ ಯಾವುದು? ಬೆಳಗ್ಗೆ ಎದ್ದ ತಕ್ಷಣ ನಾವು ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವಂಥದ್ದು. ಉಗುರು ಬೆಚ್ಚಗಿನ ನೀರನ್ನು ಕುಡಿದ್ರೆ ಹೆಚ್ಚು ಕಡಿಮೆ ಒಂದು ಗಂಟೆಯಲ್ಲಿ ಒಳಗೆ ಒಂದು ಲೀಟ್ರ್ ನೀರು ಕುಡಿಬೇಕು. ಯಾಕೆ? ತಿಂದ ಆಹಾರ ಸಂಪೂರ್ಣವಾಗಿ ಇಲ್ಲೆಲ್ಲ ಗಲೀಜಿರುತ್ತೆ. ನಾವು ತಟ್ಟೆ ಹೆಂಗೆ ತೊಳಿತೀವಿ ಹಂಗೆ ನಮ್ಮ ದೇಹನ ಕ್ಲೀನ್, ಒಳ ಇನ್ನರ್ ಅಂಗಾಂಗಗಳನ್ನ ಕ್ಲೀನಾಗಿ ಇಟ್ಕೊಳ್ಳೋಕೆ ನೀರು ಕುಡಿಬೇಕು. ಮತ್ತು ಕಲ್ಮಶಗಳು ಹೊರಗೆ ಹೋಗಬೇಕು, ಇದಕ್ಕೆ ತುಂಬ ಸಪೋರ್ಟ್ ಆಗುತ್ತೆ. ಆಮೇಲೆ ಇಪ್ಪತ್ತು ಕೆ ಜಿಗೆ ಒಂದು ಲೀಟ್ರ್ ಅಂತ ನೀನು ನಾನು ನೀರು ಅಂತ ಹೇಳಿದೆ. ಈ ಮಳೆಗಾಲದಲ್ಲೂ ಕಿಡ್ನಿ ಸ್ಟೋನ್ ಆಗ್ತಾಯಿದೆ, ಬೇಸಿಗೆಗಾಲದಲ್ಲೂ ಕಿಡ್ನಿ ಸ್ಟೋನ್ ಆಗ್ತಾಯಿದೆ. ಕಾರಣ ಏನಂದರೆ ಬೇಸಿಗೆಗಾಲದಲ್ಲಿ ನೀರು ಕಡಿಮೆ ಕುಡಿತೀವಿ, ಮಳೆಗಾಲದಲ್ಲಿ ಚಳಿ ಮಳೆ ಅಂತ ಹೇಳ್ಬಿಟ್ಟು ನಾವು ನೀರು ಬಗ್ಗೆ ಗಮನ ಹರಿಯಲ್ಲ. ಹಂಗಾಗಿ ಮತ್ತದು ಕಿಡ್ನಿ ಸ್ಟೋನ್ ಆಗಬಾರ್ದು, ನಾವು ಸರಿಯಾಗಿ ನೀರು ಕುಡಿಬೇಕು. ಮತ್ತು ಒಂದು ನೀರು ಕುಡಿಯೋ ಪದ್ಧತಿನ ಸ್ಪಷ್ಟವಾಗಿ ಹೇಳ್ತೀನಿ. ಗುಟುಕು ಗುಟುಕಾಗಿ ನೀರು ಕುಡಿಬೇಕು. ಘಟ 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 ಅಂತ ನೀರು ಕುಡಿದ್ರೆ ಲಾಭ ಕಡಿಮೆ. ಗುಟುಕು ಗುಟುಕಾಗಿ ನೀರು ಕುಡಿದ್ರೆ ನಮ್ಮ ಮೆದುಳು ರಾಸಾಯನಿಕ ವಸ್ತುಗಳನ್ನು ಬಿಡುಗಡೆ ಮಾಡುತ್ತೆ. ಯಾವುದಕ್ಕೆ? ನಮ್ಮ ದೇಹದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಆ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳ್ಬಿಟ್ಟು ಆ ಸಮಸ್ಯೆ ಹೆಂಗೆ ಸರಿ ಮಾಡ್ಕೊಳ್ಬೇಕು, ನಾವು ತಿಂದ ಆಹಾರದಲ್ಲೇ ಔಷಧಿ ರೆಡಿಯಾಗಿರುತ್ತೆ, ಅದನ್ನು ಕೊಡೋದಕ್ಕೆ ಸಪೋರ್ಟ್ ಆಗುತ್ತೆ. ಹಾಗಾಗಿ ನೀರು ಕುಡಿಯೋ ವಿಚಾರವನ್ನು ಒಂದು ಒಳ್ಳೆ ರೀತಿ ಮಾಡೋಣ ಅಂತ ಹೇಳ್ತಾ, ನೆಕ್ಸ್ಟು ತಣ್ಣೀರು ಕುಡಿದ್ರೆ ಏನಾಗುತ್ತೆ ಅಂಥೇಳಿ, ಅದು ಭಾರಿ ನಿಜವಾಗಿ ನಾವು ಅಂದ್ಕೊಂಡು ನೋಡಿದ್ರೆ ಭಯಾನಕವಾದ ವಿಚಾರ. ಹಾಗಾಗಿ ನಮ್ಮ ಆಹಾರವನ್ನು ಆರೋಗ್ಯ ಸರಿಯಾಗಿ ಇಟ್ಕೊಳ್ಳೋಕ್ಕೆ ನೆಕ್ಸ್ಟ್ ತಣ್ಣೀರು ಕುಡಿದ್ರೆ ಏನಾಗುತ್ತೆ, ಊಟ ಮಾಡಿದ ಮೇಲೆ ಐಸ್ ಕ್ರೀಮ್ ತಿಂದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ರಾಜೀವ್ ದೀಕ್ಷಿತ್ ಅವರು ಹೇಳಿರೋ ಪ್ರಕಾರ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. Thank you very much.